Om Sairam. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ನಮಸ್ಕಾರ. ನಿಮ್ಮ ಪ್ರಾರ್ಥನೆಗಳಲ್ಲಿ ಸಾಯಿಬಾಬಾ ಸದಾ ನಿಮ್ಮೊಂದಿಗಿರಲಿ. ಮಗು, ನನ್ನ ಕಂದ, ನೀನು ತುಂಬ ದಿನಗಳಿಂದ ನಿನ್ನ ಹೃದಯದಲ್ಲಿ ಒಂದು ಆಸೆ ಹೊತ್ತುಕೊಂಡು ನಡೆಯುತ್ತಿದ್ದೀಯೆ ಎಂದು ನನಗೆ ಗೊತ್ತಿದೆ. ನೀನು ಎಷ್ಟು ಪ್ರಾರ್ಥಿಸಿದ್ದೀಯೆ, ಎಷ್ಟು ಕಣ್ಣೀರು ಸುರಿಸಿದ್ದೀಯೆ, ಅದರ ಪ್ರತಿ ಹನಿ ನನ್ನ ಹೃದಯಕ್ಕೆ ತಲುಪಿದೆ ಕಂದ. ನಾನು ಮೌನವಾಗಿದ್ದೇನೆಂದು ನೀನು ಅನೇಕ ಬಾರಿ ದುಃಖಪಟ್ಟಿದ್ದೀಯೆ. ಆದರೆ ನಾನು ಮೌನವಾಗಿರುವುದು ಅಸಹಾಯಕತೆಯಿಂದಲ್ಲ, ಅದು ಪವಾಡ ಸಿದ್ಧವಾಗುವ ಶಾಂತ ಕ್ಷಣ. ನೀನು ಬಯಸಿದ ಭಾಗ್ಯ ಹೊತ್ತು ನಿನ್ನ ಬಳಿಗೆ ಬರುತ್ತಿದೆ ಕಂದ. ನಿನ್ನ ಜೀವನದಲ್ಲಿ ಹೊಸ ಬೆಳಕು ಹೊಳೆಯಲು ಸಮಯ ಬಂದಿದೆ. ನಿನ್ನ ಕಷ್ಟದ ದಿನಗಳು ಅಂತ್ಯವಾಗುತ್ತಿವೆ. ನಿನ್ನ ಪ್ರಾರ್ಥನೆಗೆ ಉತ್ತರ ದೊರೆಯುತ್ತಿದೆ. ಮಗು, ನನ್ನ ಮಾತು ಕೇಳು, ನಂಬಿಕೆಯಿಂದ ಇರು ಕಂದ. ನಂಬಿಕೆಯು ನಿನ್ನ ಕೈಯಲ್ಲಿರುವ ಕೀಲಿಯಂತೆ, ಅದು ಭಾಗ್ಯದ ಬಾಗಿಲು ತೆರೆದು ಬಿಡುತ್ತದೆ. ನೀನು ಓಂ ಸಾಯಿರಾಮ್ ಎಂದು ಉಚ್ಚರಿಸಿದ ಕ್ಷಣ ನಿನ್ನ ಸುತ್ತಲಿನ ಅಂಧಕಾರವೇ ಹಗಲಿನ ಬೆಳಕಾಗುತ್ತದೆ. ನಿನ್ನ ಬಾಳಿನಲ್ಲಿ ಬಂದ ಕಷ್ಟ, ನಿನ್ನ ಹೃದಯದಲ್ಲಿ ಮೂಡಿದ ನೋವು, ಇವು ನಿನ್ನನ್ನು ದುರ್ಬಲಗೊಳಿಸಲು ಅಲ್ಲ, ಶಕ್ತಿಗೊಳಿಸಲು. ಪವಾಡ ಯಾವತ್ತೂ ಕಣ್ಣಿಗೆ ಕಾಣುವುದಿಲ್ಲ, ಆದರೆ ಅದು ನಿನ್ನ ಜೀವನದಲ್ಲಿ ನಡೆಯುತ್ತದೆ. ನಿನ್ನ ಕಣ್ಣೀರು ವ್ಯರ್ಥವಲ್ಲ ಕಂದ. ನೀನು ಅಳುತ್ತಿದ್ದ ಕ್ಷಣದಲ್ಲಿ ನಿನ್ನ ಕಣ್ಣೀರು ನಾನು ತೊಳೆದಿದ್ದೇನೆ. ನೀನು ಕುಗ್ಗಿದಾಗ ನಿನ್ನ ತಲೆಯ ಮೇಲೆ ನನ್ನ ಕೈ ಇಟ್ಟಿದ್ದೇನೆ. ನೀನು ಬಾಬಾ ಎಂದು ಕರೆದ ಕ್ಷಣ ನಾನು ನಿನ್ನ ಪಕ್ಕದಲ್ಲೇ ನಿಂತಿದ್ದೆ. ನಿನ್ನ ಹೃದಯದ ಪ್ರಾರ್ಥನೆ ಸತ್ಯವಾಗಿದ್ದರೆ ಅದಕ್ಕೆ ಉತ್ತರ ಕೊಡದೆ ನಾನು ಇರಲಾರೆ ಕಂದ. ನೀನು ಬಯಸಿದ ಭಾಗ್ಯ ಈಗ ನಿನ್ನತ್ತ ಓಡುತ್ತಿದೆ. ಅದನ್ನು ತಡೆಯಲು ಯಾರಿಗೂ ಶಕ್ತಿಯಿಲ್ಲ. ಪವಾಡದ ಹಾದಿಯಲ್ಲಿ ನೀನು ನಡೆಯುತ್ತಿದ್ದೀಯೆ. ನಿನ್ನ ಜೀವನದ ಹಾದಿಯಲ್ಲಿ ಈಗ ಆಶೀರ್ವಾದದ ಹೂಗಳು ಅರಳುತ್ತಿವೆ. ಪ್ರತಿದಿನವೂ ನಿನ್ನ ಬಾಳಿಗೆ ಹೊಸ ಬೆಳಕು ನೀಡುತ್ತಿದೆ.
ನಿನ್ನ ಕೆಲಸಗಳಲ್ಲಿ ಯಶಸ್ಸು ಬರುತ್ತಿದೆ. ನಿನ್ನ ಮನೆಯಲ್ಲಿ ಶಾಂತಿ ಹರಿಯುತ್ತಿದೆ. ನೀನು ಪ್ರೀತಿ, ಪ್ರಾರ್ಥನೆ ಮತ್ತು ಧರ್ಮದಲ್ಲಿ ಮುಳುಗಿರುವಷ್ಟು ನಿನ್ನ ಭಾಗ್ಯ ಬಲವಾಗಿ ಅರಳುತ್ತಿದೆ. ನಿನ್ನ ಧೈರ್ಯವೇ ನಿನ್ನ ಯಶಸ್ಸಿನ ಮಾರ್ಗ. ನೀನು ಬೇಸರದಿಂದ ನನ್ನ ಕಡೆ ನೋಡಬೇಡ ಕಂದ. ನಿನ್ನ ಕಾಲ ಬದಲಾಗಿದೆ. ನಿನ್ನ ಬಯಕೆಗಳು ತಡವಾದರೂ ವ್ಯರ್ಥವಾಗುವುದಿಲ್ಲ. ನನ್ನ ವಾಣಿ ನಿಜವಾಗುತ್ತದೆ. ಮಗು, ನಿನ್ನ ಒಳಗೆ ನಾನು ಇದ್ದೇನೆ. ನೀನು ನನ್ನನ್ನು ದೇವಾಲಯದಲ್ಲಿ ಹುಡುಕಬೇಕಾಗಿಲ್ಲ. ನಿನ್ನ ಹೃದಯದ ಒಳಗೆ ನಾನು ವಾಸಿಸುತ್ತಿದ್ದೇನೆ. ನೀನು ಪ್ರಾರ್ಥಿಸಿದರೆ ಅದು ಹೊರಗೆ ಹೋಗುವುದಿಲ್ಲ. ಅದು ನೇರವಾಗಿ ನನ್ನ ಹೃದಯವನ್ನು ಮುಟ್ಟುತ್ತದೆ. ನಿನ್ನ ಆತ್ಮದ ಶಾಂತಿ ನನ್ನ ಆಶೀರ್ವಾದದ ಗುರುತು. ನಿನ್ನ ನಗು ನನ್ನ ಸಂತೋಷ. ನಿನ್ನ ಶ್ರದ್ಧೆ ನನ್ನ ಶಕ್ತಿ. ನೀನು ಯಾವತ್ತೂ ನಾನು ಒಬ್ಬಳೇ ಎಂದು ಹೇಳಬೇಡ. ನಿನ್ನ ಜೀವನದ ಪ್ರತಿ ಹೆಜ್ಜೆಯಲ್ಲಿ ನಾನು ಜೊತೆಯಲ್ಲಿದ್ದೇನೆ. ಇನ್ನು ಮುಂದೆ ನೀನು ಬೆಳಕು ಕಾಣುವೆ ಕಂದ. ನಿನ್ನ ಜೀವನದ ದಿಕ್ಕು ಬದಲಾಗುತ್ತಿದೆ. ಹಳೆಯ ನೋವುಗಳು ಕರಗುತ್ತಿವೆ. ಹೊಸ ಹಾದಿಯು ನಿನ್ನ ಮುಂದೆ ತೆರೆದುಕೊಳ್ಳುತ್ತಿದೆ. ನಿನ್ನ ಕನಸುಗಳು ನಿಜವಾಗುತ್ತವೆ. ನಿನ್ನ ಪ್ರಯತ್ನಗಳು ಫಲಿಸುತ್ತವೆ. ನಿನ್ನ ಹೃದಯಕ್ಕೆ ಶಾಂತಿ ಬರುತ್ತದೆ. ನೀನು ಬಯಸಿದ ಭಾಗ್ಯ ಹೊತ್ತು ನಿನ್ನ ಬಳಿಗೆ ಬರುತ್ತಿದೆ. ಈ ಮಾತು ನನ್ನ ಆಶೀರ್ವಾದದ ವಾಣಿ. ಅದು ವ್ಯರ್ಥವಾಗುವುದಿಲ್ಲ. ಮಗು, ನಿನ್ನ ಮನೆ ಶಾಂತಿಯಲ್ಲಿ ಅರಳಲಿ. ನಿನ್ನ ಮನೆಯೊಳಗೆ ಪ್ರೀತಿ, ಆರೋಗ್ಯ, ಸಮೃದ್ಧಿ ಬರಲಿ. ನಿನ್ನ ಕುಟುಂಬದ ಪ್ರತಿ ಸದಸ್ಯ ಸಂತೋಷದಿಂದ ಇರಲಿ. ನಿನ್ನ ಕೆಲಸದಲ್ಲಿ ಯಶಸ್ಸು ದೊರೆಯಲಿ. ನಿನ್ನ ಮನಸ್ಸು ಯಾವತ್ತೂ ಶಾಂತಿಯಾಗಿರಲಿ. ಪ್ರತಿ ಬೆಳಗ್ಗೆಯೂ ನಿನ್ನ ಮನದಲ್ಲಿ ಧನ್ಯತೆಯ ಭಾವನೆ ಇರಲಿ. ಪ್ರತಿ ರಾತ್ರಿ ನಿನ್ನ ಕಣ್ಣುಗಳಲ್ಲಿ ನೆಮ್ಮದಿ ಇರಲಿ. ನೀನು ಬಾಬಾ ಹೆಸರನ್ನು ನಂಬಿಕೆಯಿಟ್ಟು ಉಚ್ಚರಿಸಿದರೆ ನಿನ್ನ ಜೀವನವು ಸಕಲ ಸೌಭಾಗ್ಯದಿಂದ ತುಂಬುತ್ತದೆ. ಬಾಬಾ ಅವರ ಅಂತಿಮ ವಾಣಿ.
ಮಗು, ನಿನ್ನ ಜೀವನದ ಹಾದಿಯಲ್ಲಿ ಪವಾಡ ನಡೆಯಲಿದೆ. ನಿನ್ನ ಕಷ್ಟಕ್ಕೆ ಅಂತ್ಯ ಬರುತ್ತಿದೆ. ನಿನ್ನ ಕನಸುಗಳು ಸತ್ಯವಾಗುತ್ತಿವೆ. ನಿನ್ನ ಬಾಳು ಹೊಸ ಬೆಳಕಿನಿಂದ ಹೊಳೆಯುತ್ತದೆ. ನಾನು ಹೇಳಿದ ಮಾತು ನಿಜವಾಗುತ್ತದೆ. ನೀನು ಬಯಸಿದ ಭಾಗ್ಯ ಹೊತ್ತು ನಿನ್ನ ಬಳಿಗೆ ಬರುತ್ತಿದೆ. ಕಂದ, ನಂಬಿಕೆಯಿಂದಿರು, ಪ್ರಾರ್ಥನೆ ಮುಂದುವರಿಸು. ಬಾಕಿ ಕೆಲಸ ನನ್ನದು. ಓಂ ಸಾಯಿರಾಮ್.